Hi everyone, welcome back to my YouTube channel. Friends, ನಾನಿವತ್ತು ಕೂದಲು ತುಂಬಾ ಉದುರುತ್ತಿರುತ್ತಲ್ಲ ಅವ್ರಿಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇಷ್ಟವಾದರೆ ಲೈಕ್ ಮಾಡಿ. ನಾನಿವತ್ತು ದಾಸವಾಳದ ಎಲೆಗಳ್ನು ತಗೊಂಡಿದ್ದೀನಿ, ಹಾಗೆಯೇ ಅದರ ಜೊತೆಗೆ ಹೂವುಗಳ್ನು ತಗೊಂಡಿದ್ದೀನಿ. ಆ ಹೂವು ಒಂದು ಎರಡು ಮೂರು ದಿನದಲ್ವ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದರಿಂದ ಆ ಥರ ಆಗಿದೆ, ಏನೂ ಆಗಲ್ಲ. ಹಾಗೆ ಕರಿಬೇವು ತಗೊಂಡಿದ್ದೀನಿ. ಇಷ್ಟನ್ನು ಒಂದು ಜಾರ್ಗೆ ಹಾಕ್ಬಿಟ್ಟು ಸಾಫ್ಟಾಗಿ ರುಬ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಜಾಸ್ತಿ ನೀರೆಲ್ಲ ಹಾಕೋಕ್ಕೆ ಹೋಗಬೇಡಿ. ಮೊಸರು ತ ಮೊಸರನ್ನ ಹಾಕ್ಬಿಟ್ಟು ಅದು ತೊಳಿತೀವಲ್ಲ, ಆ ನೀರು ಮಾತ್ರ ಆ್ಯಡ್ ಮಾಡಿ. ನೋಡಿ, ಈ ಥರ ರುಬ್ಕೋಬೇಕು. ಈ ಏರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕೂದಲು ಉದುರೋದನ್ನು ತಡೆಗಟ್ಬೋದು, ಹಾಗೆ ದೇಹದಲ್ಲಿರುವಂಥ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ ಈ ದಾಸವಾಳ. ದಾಸವಾಳದಲ್ಲಿ ವಿಟಮಿನ್ ಸಿ ಇರೋದ್ರ ಅಧಿಕವಾಗಿರುತ್ತೆ. ಹಾಗೆ ಬಿಳಿ ಕೂದಲುಗಳಾಗ್ತಾ ಇರುತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಫಸ್ಟು ನೀಟಾಗಿ ಕೂದಲನ್ನು ಸಿಕ್ಕೆಲ್ಲ ಬಿಡಿಸ್ಕೊಬಿಟ್ಟು ಇದನ್ನು ಪ್ಯಾಕ್ ಅಪ್ಲೈ ಮಾಡುವಾಗ ಯಾವುದೇ ಥರ ಆಯಿಲ್ನೆಲ್ಲ ಏನು ಹಾಕೋಕ್ಕೆ ಹೋಗಬಾರ್ದು. ನೀವು ಚೆನ್ನಾಗಿ ಕೂದಲಿಗೆ ಹಿಡಿಬೇಕು ಅಂದರೆ ನಾವು ಆಯಿಲೆಲ್ಲ ಹಾಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ಕೂದಲೆಲ್ಲನ ನೀಟಾಗಿ ಇದು ಮಾಡ್ಕೊಬಿಟ್ಟು ಎಲ್ಲ ಪ್ರತಿಯೊಂದು ಕೂದಲು ಇದಕ್ಕೂ ಚೆನ್ನಾಗಿ ಬುಡಕ್ಕೆಲ್ಲ ಹಚ್ಚಬೇಕು. ಕೂದಲಿಗೆಲ್ಲನೂ ಹಚ್ಬೋದು, ಏನೂ ಆಗಲ್ಲ. ಕೂದಲಿಗೆಲ್ಲ ನೀಟಾಗಿ ಹಚ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಆದ್ರೂ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಮಸಾಜ್ ಮಾಡೋದ್ರಿಂದ ನಾವು ಬುಡಕ್ಕೆಲ್ಲ ಹಚ್ಚಿರ್ತೀವಲ್ಲ ಅದೆಲ್ಲ ನೀಟಾಗಿ ಇದಾಗುತ್ತೆ. ತುಂಬ ಕೋಲ್ಡ್ ಆಗ್ತಾಯಿತ್ತು ತಲೆ ಎಲ್ಲ, ಅದನ್ನ ಹಚ್ತಾ ಇದ್ವಲ್ಲ, ಮೊಸರೆಲ್ಲ ಹಾಕಿರ್ತೀವಲ್ಲ ಅದಕ್ಕೆ. ಇದೆಲ್ಲ ಅಪ್ಲೈ ಮಾಡಿದ ನಂತರ ನಾವು ತುಂಬ ಟೈಟಾಗಿ ಕಟ್ಟಬಾರ್ದು, ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ ಹಾಕ್ಬಿಟ್ಟು ಬಿಡಬೇಕು. ಇದೆಲ್ಲ ಅಪ್ಲೈ ಮಾಡಿದ ನಂತರ ಒನ್ ಅವರ್ ಬಿಟ್ಟು ವಾಶ್ ಮಾಡಬೇಕು. ವಾಶ್ ಮಾಡಿದ ನಂತರ ಫ್ರೆಂಡ್ಸ್, ಅದನ್ನು ಕೂದಲನ್ನ ತು ಹಿಂಗೆಲ್ಲ ಕೊಡೋತಾರಲ್ಲ ಆ ಥರ ಎಲ್ಲ ಮಾಡ್ಕೋಬಾರ್ದು. ಜಸ್ಟ್ ಈ ಥರ ಟವಲ್ನ ಸುತ್ತಬಿಟ್ಟು ಒಂದು ಟೆನ್ ಮಿನಿಟ್ಸು ವೆಯ್ಟ್ ಮಾಡಬೇಕು. ನೀರೆಲ್ಲ ಹೀರ್ಕೊಂಡಿರುತ್ತೆ. ಅದಾದ ನಂತರ ಆ ಟವಲ್ನ ರಿಮೂವ್ ಮಾಡಿ ಜಸ್ಟ್ ಸ್ವಲ್ಪ ಕೈಯಲ್ಲಿ ಮಾತ್ರನೇ ಕೊಡೋಕಬೇಕಷ್ಟೇ. ಟವಲಲ್ಲೆಲ್ಲ ಜಾಸ್ತಿ ಇದು ಮಾಡಿದರೆ ಕೂದಲೆಲ್ಲ ಹಸಿಯಾಗಿರುತ್ತಲ್ಲ, ನಾವು ಜೋರಾಗಿ ಇದು ಮಾಡೋದ್ರಿಂದ ಏರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಅದಾದ ನಂತರ ಈ ಥರ ಬಾಚಣಿಗೆ ತೊಗೊಬಿಟ್ಟು ಸ್ವಲ್ಪ ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ ನಂತರ ಅದು ಡ್ರೈ ಆಗಕ್ಕೆ ಬಿಡಿ. ಅದು ಪುಡಿ ಪುಡಿ ಉದುರುತ್ತಿರುತ್ತೆ, ಅದು ಏನಾಗಲ್ಲ, ನೆಕ್ಸ್ಟ್ ಡೇ ಅಲ್ಲಿ ಸರಿಯಾಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ ಅವರೆಲ್ರಿಗೂ thank you for watching. Please like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.